ಮಂಗಳೂರಿನ ಬಜ್ಪೆಯಲ್ಲಿರುವ ಒಂದು ಪಟಾಕಿ ಅಂಗಡಿಗೆ ಇಬ್ಬರು ನುಗ್ಗಿ ಹಣವನ್ನು ಕೊಡೋದಿಲ್ಲ, ಆದರೆ ಪಟಾಕಿ ಕೊಡಬೇಕು ಅಂತ ಹೆದರಿಸಿದ ಘಟನೆ ಅಕ್ಟೋಬರ್ 22ರಂದು ನಡೆದಿದೆ. ಪ್ರಶಾಂತ್ ಅಲಿಯಾಸ್ ಪಚ್ಚು ಎಂಬಾತ ಅಶ್ವಿತ್ ಜೊತೆ ಬಜ್ಪೆಯಲ್ಲಿರುವ ಒಂದು ಪಟಾಕಿ ಅಂಗಡಿಗೆ ನುಗ್ಗಿ ಪಟಾಕಿ ನೀಡುವಂತೆ ಅಂಗಡಿ ಸಿಬ್ಬಂದಿಗಳನ್ನು ಬೆದರಿಸಿದ್ದಾರೆ. ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ. ಈಗಾಗಲೇ ಕೇಸ್ ಇದ್ದವರ ಜೊತೆ ತಿರುಗಾಡಬೇಡಿ, ನಿಮಗೆ ತೊಂದರೆ ಅಂತ ಹೇಳಿದ್ರೂ ಅರ್ಥವಾದಂತೆ ಕಾಣುತ್ತಿಲ್ಲ. ಆದರೂ ಪರವಾಗಿಲ್ಲ, ನಿಮಗೆ ಬೇಕಾದ ರೀತಿ ನೀವು ಇರಿ, ನಮಗೆ ಏನು ಮಾಡಬೇಕು ಅಂತ ನಮಗೆ ಗೊತ್ತು ಎಂದು ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ಕುಮಾರ್ ರೆಡ್ಡಿ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ.
ನಮ್ಮ ಮಂಗಳೂರು ಸಿಟಿಯಲ್ಲಿ ಈ ಮೊದಲು ಒಂದು ಮರ್ಡರ್ ಕೇಸು ಮತ್ತು 6 ಅಟೆಂಪ್ಟ್ ಮರ್ಡರ್ ಕೇಸ್ ಇದ್ದಂತಹ ಒಬ್ಬ ಆರೋಪಿ ಇತ್ತೀಚೆಗೆ ಎಕ್ಸ್ಟಾರ್ಷನಲ್ಲಿ ಇಳಿದಿದ್ದಾನಂತ ಹೇಳಿ ಕಂಪ್ಲೇಂಟ್ಸ್ ಎಲ್ಲ ಬರ್ತಾ ಇದ್ದಾವೆ. ಪ್ರಶಾಂತ್ ಅಲಿಯಾಸ್ ಪಚ್ಚು ಅಂತ ಹೇಳಿ ಇತ್ತೀಚೆಗೆ ಕೊಲೆಯಾದಂತಹ ಸುಹಾಸ್ ಶೆಟ್ಟಿಗೆ ಅಸೋಸಿಯೇಟ್ ಆಗಿದ್ದು, ಇವನು 22ನೇ ತಾರೀಕು ಅಶ್ವಿತ್ ಅಂತ ಇನ್ನೊಬ್ಬನ ಜೊತೆಗೆ ಬಜ್ಪೆಯಲ್ಲಿದ್ದ ಪಟಾಕಿ ಅಂಗಡಿಗಳಿಗೆ ಹೋಗಿ ಅಲ್ಲಿದ್ದವರೆಲ್ಲರನ್ನೂ ಹೆದರಿಸಿಬಿಟ್ಟು ಹಣ ಕೊಡೋದಿಲ್ಲ, ನೀವೆಲ್ಲರೂ ಕೂಡ ಮರ್ಯಾದೆಯಾಗಿ ಪಟಾಕಿ ಕೊಡಲೇಬೇಕಂತ ಎಲ್ಲರಿಗೆ ಹೆದರಿಸಿದ್ದಾರಂತ ಹೇಳಿ ಕೇಸ್ ರಿಜಿಸ್ಟರ್ ಆಗಿದೆ. 22ನೇ ತಾರೀಕು ಇನ್ಸಿಡೆಂಟ್ ಆಗಿದೆ. ಅಂಗಡಿಯವರೆಲ್ಲರೂ ಕೂಡ ಹೆದರ್ಕೊಂಡು ಸ್ವಲ್ಪ ಅವರಿಗೆ ಧೈರ್ಯ ಬಂದ ಮೇಲೆ ನಿನ್ನೆ ರಾತ್ರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದರ ಆಧಾರದ ಮೇಲೆ ಕೇಸಾಗಿದೆ. ಈ ಎಕ್ಸ್ಟಾರ್ಷನ್ ಕೇಸಲ್ಲಿ ಪ್ರಶಾಂತ್ ಮತ್ತು ಅಶ್ವಿತ್ ಅಂತ ಇಬ್ಬರು ಆರೋಪಿತರಿದ್ದಾರೆ. ಈ ಅಶ್ವಿತ್ ಮೇಲೆ ಈ ಮೊದಲು ಯಾವುದೇ ಕೇಸಿಲ್ಲ. ನಾವಂತೂ ಎಲ್ಲರಿಗೆ ಭಾಳ ಕ್ಲಿಯರಾಗಿ ಈ ಮೊದಲೇ ಹೇಳಿದ್ವಿ, ಈಗಾಗಲೇ ಪ್ರಕರಣದಲ್ಲಿ ಇದ್ದಂಥವ್ರ ಜೊತೆಗೆ ಯಾವುದೇ ಪ್ರಕರಣ ಇಲ್ಲದವರು ಸುಮ್ಮನೆ ತಿರುಗಬೇಡ ಅಂತ ಹೇಳಿ ಹೇಳಿದ್ವಿ. ಸರಿಯಾಗಿ ಕೇಳಿಸಿದ್ದಂಗೆ ಕಾಣ್ತಾ ಇಲ್ಲ ಯಾರಿಗೆ ಕೂಡ, ತೊಂದರೆ ಇಲ್ಲ. ಇನ್ನು ಮುಂದೆ ಕೂಡ ಆಗಿದ್ದರೆ ತೊಂದರೆ ಇರ್ತದೆ. ಆಲ್ರೆಡಿ ಕೇಸಸ್ ಇದ್ದವ್ರ ಜೊತೆಗೆ ತಿರುಗಾಡಿದರೆ ನಿಮಗೆ ತೊಂದರೆ ಆಗ್ತದೆ. ಇಲ್ಲ ನಾವು ತಿರುಗ್ತೀವಿ ನಮ್ಮ ಇಷ್ಟ ಅಂದರೆ ನಮಗೇನು ಸಮಸ್ಯೆ ಏನಿಲ್ಲ, ನೀವು ಮಾಡೋದು ನೀವು ಮಾಡಿ, ನಾವು ಮಾಡೋದು ನಾವು ಮಾಡ್ತೀವಿ.